ಒಂದು ಕಾಡಲ್ಲಿ ಟೀನು ಪಕ್ಷಿ ಮತ್ತು ಚಿಂಕಿ ಪಕ್ಷಿ ವಾಸಿಸುತ್ತಿತ್ತು. ಇಬ್ಬರ ಗೂಡು ಎದುರು ಬದರಿಗೆ ಇತ್ತು. ಆದ್ರೂ ಕೂಡ ಚಿಂಕಿ ಪಕ್ಷಿ ಟೀನು ಪಕ್ಷಿ ಹತ್ರ ಒಂದ್ ಮಾತು ಕೂಡ ಆಡ್ತಿರ್ಲಿಲ್ಲ. ಒಂದಿನ ಚಿಂಕಿ ಪಕ್ಷಿ ಒಂದು ಮೊಟ್ಟೆ ಇಡುತ್ತೆ. ಟೀನು ಪಕ್ಷಿ ಅಲ್ಲೇ ನಿಂತ್ಕೊಂಡ್ ನೋಡ್ತಾ ಇರುತ್ತೆ. ಅರೇ ದೇವ್ರೆ, ಈ ಮೊಟ್ಟೆ ಹತ್ರ ಕುತ್ಕೊಂಡ್ ಕುತ್ಕೊಂಡ್ ತುಂಬಾ ಹೊತ್ತಾಗ್ತಿದೆ, ಸ್ವಲ್ಪ ಸುತ್ತಾಡ್ಕೊಂಡ್ ಬರ್ಬೇಕು ಅಂತ ಅನ್ಸ್ತಿದೆ. ಆಗ ಅದು ಅಲ್ಲಿಂದ ಹಾರ್ಕೊಂಡ್ ಹೋಗೋಣ ಅಂತ ಇರುತ್ತೆ. ಆ ಸಮಯದಲ್ಲಿ ಟೀನು ಹೀಗಂತ ಹೇಳುತ್ತೆ, ಅರೇ ಚಿಂಕಿ ಪಕ್ಷಿ, ನಿನ್ನ ಮೊಟ್ಟೆಯನ್ನು ಗೂಡಲ್ ಬಿಟ್ಬಿಟ್ಟು ಹೆಂಗ್ ಹೋಗಕ್ಕಾಗತ್ತೆ ನಿನ್ ಕೈಯಲ್ಲಿ? ಅದಕ್ಕೇನಾದ್ರೂ ಅಪಾಯ ಆದ್ರೆ? ನೀನೇನು ನನ್ಗೆ ಬುದ್ಧಿ ಹೇಳಕ್ ಬರ್ಬೇಡ. ಏನ್ ಮಾಡ್ಬೇಕು ಹೆಂಗ್ ನೋಡ್ಕೋಬೇಕಂತ ನನಗ್ ಗೊತ್ತು. ನಾನು ಹತ್ ನಿಮಿಷದಲ್ಲಿ ವಾಪಸ್ ಬಂದ್ಬಿಡ್ತೀನಿ. ಮೊಟ್ಟೆಗೇನು ರೆಕ್ಕೆ ಇದೆಯಾ ಹಾ ಹೋಗಕ್ಕೆ? ಹಂಗಂತ ಹೇಳ್ಬಿಟ್ಟು ಚಿಂಕಿ ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಸರಿ ಆಯ್ತು ಬಿಡು, ನಾನ್ ನೋಡ್ಕೋತೀನಿ ಮೊಟ್ಟೆನ. ಇದಕ್ಕೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಅದೇ ಸಮಯದಲ್ಲಿ ಒಂದು ಪಾರಿವಾಳ ಅಲ್ಲಿಗೆ ಬರುತ್ತೆ.
ಟೀನು ಟೀನು, ಈಗ ಬೇಗ ಬಾ, ಮೀನು ನಿನ್ನನ್ನ ಕರಿತಿದ್ದಾಳೆ. ಅವಳ ಹೊಟ್ಟೆಲಿ ಇನ್ನೊಮ್ಮೆ ನೋವಾಗ್ತಿದೆ.
ಅರೆ, ಇದರ ಹೊಟ್ಟೆ ನೋವು ಹೋಗೋದೇ ಇಲ್ಲ, ಎರಡ್ ಮೂರ್ ದಿನದಲ್ಲಿ ಮತ್ತೆ ಬರುತ್ತೆ ಹಂಗಂತ ಹೇಳಿ ಪಾರಿವಾಳ ಹತ್ರ ಹೇಳುತ್ತೆ. ಸರಿ ಆಯ್ತು, ಬರ್ತೀನಿ. ನೀಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿರುವ ಮೂಲಿಕೆಗಳನ್ನ ಕಿತ್ಕೊಂಡು ಮಿನ್ನು ಬಳಿ ಹೋಗೋಣ. ಟೀನು ಪಕ್ಷಿ ಮೂನು ಪಾರಿವಾಳ ಜೊತೆ ಅಲ್ಲಿಂದ ಹೋಗ್ಬಿಡುತ್ತೆ. ಈಗ ಆ ಮೊಟ್ಟೆ ಮಾತ್ರ ಗೂಡಲ್ಲಿತ್ತು. ಟೀನುಗೆ ಆ ಮೊಟ್ಟೆ ಬಗ್ಗೆನೇ ಯೋಚನೆ ಆಗ್ಬಿಟ್ಟಿತ್ತು. ಅದು ಬೇಗ ಮೀನುಗೆ ಕೊಡ್ಬೇಕಾಗಿರೋ ಔಷಧಿ ಕೊಟ್ಬಿಟ್ಟು ಅಲ್ಲಿಂದ ಹಾರಿಕೊಂಡು ಅದರ ಗೂಡತ್ರ ಬಂದ್ಬಿಡುತ್ತೆ. ಅಲ್ಲೋಗಿ ಅದು ನೋಡುತ್ತೆ, ಚಿಂಕಿ ಪಕ್ಷಿಯ ಗೂಡಲ್ಲಿ ಪಾಪ ಮೊಟ್ಟೆನೇ ಇರೋದಿಲ್ಲ. ಅದು ಶಾಕ್ ಆಗ್ಬಿಡುತ್ತೆ. ಅರೆ, ಈ ಮೊಟ್ಟೆ ಎಲ್ಲೋಗ್ಬಿಡ್ತು? ಈ ಗೂಡಲ್ಲೇ ಅಲ್ವಾ ಇತ್ತು? ಅದೇ ಸಮಯದಲ್ಲಿ ಚಿಂಕಿ ಅಲ್ಲಿಗೆ ಬರುತ್ತೆ. ಅದು ನೋಡುತ್ತೆ, ಅಲ್ಲಿ ಅದರ ಮೊಟ್ಟೆ ಇರೋದಿಲ್ಲ. ಅದೇ ಸಮಯದಲ್ಲಿ ಟೀನು ಕೂಡ ಅದರ ಗೂಡಿನ ಪಕ್ಕನೇ ಕೂತ್ಕೊಂಡಿರುತ್ತೆ. ನೀನು ನನ್ನ ಮೊಟ್ಟೆನ ಏನ್ ಮಾಡ್ದೆ? ಎಲ್ಲಿ ಮಾಯ ಮಾಡ್ದೆ? ನಾನ್ ಯಾಕದನ್ನ ಮಾಯ ಮಾಡ್ಲಿ? ಅದಿಲ್ಲ ಅಂತ ನೋಡಿ ನನ್ಗೆ ಶಾಕ್ ಆಗಿದೆ. ನಿನ್ನ ಗೂಡಿನ ಬಳಿ ಕೂತಿದ್ದೆ, ಇವಾಗ ನೋಡಿದ್ರೆ ನನ್ನ ಗೂಡಿನ ಬಳಿ ಇದೆಯಾ? ನೀನೇ ಏನೋ ಮಾಡಿರ್ತೀಯಾ? ಅವರಿಬ್ರು ಜಗಳ ಮಾಡಕ್ ಶುರು ಮಾಡ್ತಾರೆ. ಟೀನು ಎಷ್ಟೋ ಅರ್ಥ ಮಾಡ್ಸುತ್ತೆ, ಆದ್ರೂ ಕೂಡ ಚಿಂಕು ಏನು ಅರ್ಥ ಮಾಡ್ಕೊಳ್ಳೋದಕ್ಕೆ ತಯಾರಾಗೇ ಇರ್ಲಿಲ್ಲ. ಟೀನುನ ಒಂದು ಶತ್ರು ತರ ನೋಡಕ್ ಶುರು ಮಾಡುತ್ತೆ. ಸ್ವಲ್ಪ ದಿನದ ನಂತರ ಟೀನು ಕೂಡ ಒಂದು ಮೊಟ್ಟೆ ಇಡುತ್ತೆ. ಅದನ್ನ ನೋಡಿ ಚಿಂಕಿ ಪಕ್ಷಿಗೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ಬಿಟ್ಟಿರುತ್ತೆ. ಸ್ವಲ್ಪ ದಿನ ಆದ ನಂತರ ಟೀನು ಬಳಿ ಮತ್ತೆ ಪಾರಿವಾಳ ಬರುತ್ತೆ.
ಟೀನು ಟೀನು, ನನ್ ಜೊತೆಗ್ ಬಾ ಈಗ.
ಏನಾಯ್ತು ಮತ್ತೆ ಮೀನುಗೇನಾದ್ರೂ ಆಯ್ತಾ?
ಮೀನುಗೇನೂ ಆಗಿಲ್ಲ, ನನ್ನ ಹೆಂಡತಿಯ ರೆಕ್ಕೆಗೆ ತಾಗಿದೆ, ತುಂಬಾ ನೋಯ್ತಿದೆ.
ಆದ್ರೆ ನನ್ನ ಗೂಡಲ್ಲಿ ನಾನು ಮೊಟ್ಟೆ ಇಟ್ಟಿದ್ದೀನಿ, ಯಾರನ್ನ ನಂಬಿ ನಾನು ಇಲ್ಲಿ ಬಿಟ್ಬಿಟ್ ಬರಕ್ಕಾಗತ್ತೆ ಹೇಳು?
ಅರೆ ನೋಡು, ಚಿಂಕು ಇಲ್ಲೇ ಕುತ್ಕೊಂಡಿದ್ದಾಳಲ್ಲ, ಅವಳು ನೋಡ್ಕೊಳ್ತಾಳೆ.
ಚಿಂಕಿ ಹತ್ರ ಹೇಳೋದಕ್ಕೆ ಟೀನುಗೆ ಧೈರ್ಯನೇ ಇರ್ಲಿಲ್ಲ. ಆದ್ರೆ ಸೋನು ಪಾರಿವಾಳ ಮಾತ್ರ ವಿಷಯ ಎಲ್ಲ ಹೇಳುತ್ತೆ. ಸರಿ ಆಯ್ತು, ನೀವು ಬರೋವರೆಗೂ ನಾನು ಮೊಟ್ಟೆನ ನೋಡ್ಕೋತೀನಿ ಆಯ್ತಾ? ಹಂಗಂತ ಹೇಳಿದ ತಕ್ಷಣ ಟೀನು ಚಿಂಕಿಗೆ ಧನ್ಯವಾದ ಹೇಳುತ್ತೆ.
ಮತ್ತೆ ಸೋನು ಪಾರಿವಾಳದ ಜೊತೆ ಅಲ್ಲಿಂದ ಹಾರಿ ಹೋಗ್ಬಿಡುತ್ತೆ. ನನ್ನ ಮೊಟ್ಟೆನೇ ಇದು ಮಾಯ ಮಾಡ್ಬಿಡ್ತು. ಈಗ ಇದರ ಮೊಟ್ಟೆಯನ್ನ ನಾನು ಬಿಡ್ಲೇಬಾರ್ದು. ಚಿಂಕಿ ಹಂಗಂತ ಅನ್ಕೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ. ಆಮೇಲೆ ಕಾಲು ಹದ್ದನ್ನ ಅಲ್ಲಿಗೆ ಕರ್ಕೊಂಬರುತ್ತೆ.
ಅರೆ ವಾ, ಒಳ್ಳೆ ಮೊಟ್ಟೆ ಇದೆ.
ಹಾ, ಇದು ನಿನ್ಗೆ, ಬೇಗ ಇದನ್ನ ತಿನ್ಬಿಡು. ಆಮೇಲೆ ಕಾಲು ಕೂಡ ಆ ಮೊಟ್ಟೆನ ಬೇಗ ತಿನ್ಬಿಡುತ್ತೆ.
ವಾವ್, ಚೆನ್ನಾಗಿತ್ತು. ಇನ್ನೊಮ್ಮೆ ಯಾವಾಗ ಸಿಗುತ್ ನಂಗೆ ಹೀಗೆ?
ಸರಿ ಸರಿ, ಇನ್ನೊಂದು ಮೊಟ್ಟೆ ಇಟ್ಟಿದ ತಕ್ಷಣ ನಾನು ನಿನ್ಗೆ ಹೇಳ್ತೀನಿ ಹಂಗಂತ ಹೇಳಿದ ತಕ್ಷಣ ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಆಮೇಲೆ ಟೀನು ಮನೆಗ್ ಬಂದು ನೋಡುತ್ತೆ. ಅಲ್ಲಿ ಮೊಟ್ಟೆ ಇಲ್ದಿರೋದನ್ನ ನೋಡಿ ಶಾಕ್ ಆಗತ್ತೆ. ಅದಕ್ಕೆ ಮನಸ್ಸು ತುಂಬಾನೇ ಕಷ್ಟ ಆಗುತ್ತೆ. ನನ್ನ ಮೊಟ್ಟೆ ಎಲ್ಲಿ ಚಿಂಕಿ? ನೀನೇ ಅಲ್ವಾ ಅದನ್ನ ನೋಡ್ಕೋತಿದ್ದಿದ್ದು? ನಾನು ಕಾಪಾಡ್ಲಿಕ್ಕೆ ತುಂಬಾ ಟ್ರೈ ಮಾಡ್ದೆ, ಆದ್ರೆ ಕಾಲು ಹದ್ದು ಮಾತ್ರ ಬೇಗ ಬೇಗ ಆ ಮೊಟ್ಟೆಯನ್ನ ತಿನ್ಬಿಟ್ಟ. ಅದನ್ನ ಕೇಳಿ ಟೀನು ಪಕ್ಷಿ ಪಾಪ ಅಳೋದಕ್ಕೆ ಶುರು ಮಾಡುತ್ತೆ. ಅದು ಮನಸ್ಸಿಗೆ ತುಂಬಾನೇ ಹೊಟ್ಟಾಗಿರುತ್ತೆ. ಅದನ್ನ ನೋಡಿ ಚಿಂಕಿ ಸಂತೋಷ ಪಡುತ್ತೆ. ಟೀನು ಪಾಪ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ, ಮತ್ತೆ ಅದು ತುಂಬಾನೇ ಬೇಜಾರಾಗ್ಬಿಟ್ಟಿತ್ತು. ಮಾರನೇ ದಿನ ಚಿಂಕಿ ಒಂದು ಮೊಟ್ಟೆಯನ್ನು ಇಡುತ್ತೆ ಮತ್ತೆ ಅದನ್ನ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಈ ಸಲ ನಾನು ನನ್ನ ಮೊಟ್ಟೆನ ಚೆನ್ನಾಗ್ ನೋಡ್ಕೋತೀನಿ. ನಾನು ಇದನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಖಂಡಿತವಾಗ್ಲೂ. ಚಿಂಕಿ ಪಕ್ಷಿಯ ಗೂಡಲ್ಲಿ ಮೊಟ್ಟೆಯನ್ನು ನೋಡಿದ ಟೀನು ಪಕ್ಷಿಗೆ ಅದರ ಮೊಟ್ಟೆ ಜ್ಞಾಪಕ ಬರುತ್ತೆ. ಆದ್ರೂ ಕೂಡ ಅದು ಚಿಂಕಿ ಪಕ್ಷಿಯ ಬಗ್ಗೆ ಯೋಚನೆ ಮಾಡಿ ತುಂಬಾ ಸಂತೋಷ ಪಡುತ್ತೆ. ಅದೇ ದಿನ ಸಾಯಂಕಾಲ ಕಾಲು ಹದ್ದು ಅದರ ಗೂಡಿನ ಬಳಿ ಬರುತ್ತೆ.
ಚಿಂಕಿ, ನಿನ್ನ ಗೂಡಲ್ಲಿ ಮೊಟ್ಟೆ ಇದೆ, ನೀನ್ ನನ್ನನ್ ಕರಿಲೇ ಇಲ್ಲ, ಏನೀಗ?
ನಿನ್ಗೇನಾದ್ರೂ ಕೊಬ್ಬ? ಇದು ನನ್ನ ಮೊಟ್ಟೆ, ನನ್ನ ಮೊಟ್ಟೆ ತಿನ್ನೋದಕ್ಕೆ ನಾನ್ ಹೆಂಗ್ ಒಪ್ಕೋತೀನಿ?
ನೀನ್ ನಂಗೆ ಹೇಳಿದ್ದೆ ಬೇಗ ಊಟ ಕೊಡ್ತೀಯಾ ಅಂತ. ನೀನ್ ಕೊಟ್ಟಿಲ್ಲ ಅಂದ್ರೆ ನಾನೇ ಮಾಡ್ತೀನಿ.
ಹಂಗಂತ ಹೇಳಿ ಅದು ಆ ಮೊಟ್ಟೆನ ತಿನ್ನೋದಕ್ಕೆ ಹೋಗುತ್ತೆ. ಆಗ ಚಿಂಕಿ ಪಕ್ಷಿ ಅದರ ಮೊಟ್ಟೆಯನ್ನು ಕಾಪಾಡ್ಲಿಕ್ಕೆ ಪ್ರಯತ್ನ ಪಡುತ್ತೆ.
ಹೋಗಾಚೆ.
ನನ್ಗೇನಾದ್ರೂ ಪರವಾಗಿಲ್ಲ, ನನ್ನ ಮೊಟ್ಟೆಯನ್ನು ನೀನು ತಿನ್ನೋದಕ್ಕೆ ನಾನು ಖಂಡಿತ ಬಿಡೋದೇ ಇಲ್ಲ. ಪಾಪ ಅದಕ್ಕೆ ತುಂಬಾನೇ ನೋವಾಗ್ತಿರುತ್ತೆ. ಆದ್ರೂ ಕೂಡ ಮೊಟ್ಟೆಯನ್ನು ಕಾಪಾಡ್ಬೇಕಂತ ಅದು ಪ್ರಯತ್ನ ಪಡುತ್ತೆ. ಆಗ ಟೀನು ಪಕ್ಷಿ ಪಾರಿವಾಳದ ಜೊತೆ ಅಲ್ಲಿಗೆ ಬಂದ್ಬಿಡುತ್ತೆ. ದುಷ್ಟ, ಇವತ್ತು ನಾನು ನಿನ್ಗೆ ಬುದ್ಧಿ ಕಲಿಸ್ತೀನಿ. ಮೂವರು ಸೇರ್ಕೊಂಡು ಆ ಹದ್ದನ್ನ ಅಟ್ಯಾಕ್ ಮಾಡಕ್ ಶುರು ಮಾಡ್ತಾರೆ. ಸ್ವಲ್ಪ ತಲೆ ಕಾಲು ಹದ್ದು ತುಂಬಾನೇ ಟಯರ್ಡ್ ಆಗ್ಬಿಡುತ್ತೆ.
ಅರೆ, ಮೂರು ಜನ ಸೇರ್ಕೊಂಡು ಹೊಡಿತಾ ಇದ್ದೀರಾ, ನೋಡ್ಕೊಳ್ತೀನಿ, ಬಿಡಲ್ಲ ನಿಮ್ಮನ್ನ.
ಹಂಗಂತ ಹೇಳಿ ಆ ಹದ್ದು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಚಿಂಕಿ ಪಕ್ಷಿ, ನೀನ್ ಚೆನ್ನಾಗಿದ್ಯಾ ಅಲ್ವಾ? ನೀನೇನ್ ಯೋಚನೆ ಮಾಡ್ಬೇಡ, ನಾನಿರೋವರೆಗೂ ನಿನ್ನ ಮೊಟ್ಟೆಗೆ ಏನಾಗಕ್ಕೆ ಬಿಡೋದಿಲ್ಲ. ಅದನ್ನ ಕೇಳಿ ಚಿಂಕಿಗೆ ಅದು ಮಾಡಿದ ತಪ್ಪು ಅಂತ ಅರ್ಥ ಆಗತ್ತೆ. ಅಳ್ತಾ ಅಳ್ತಾ ನಡೆದ ಎಲ್ಲ ವಿಷಯವನ್ನು ಹೇಳುತ್ತೆ. ಅದನ್ನ ಕೇಳಿ ಟೀನುಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ನೀನು ನನ್ನ ಮೊಟ್ಟೆಯನ್ನು ನಿನ್ನ ಕಣ್ಣು ಮುಂದೆನೆ ನಾಶ ಮಾಡಿಸ್ದೆ, ಆದ್ರೆ ನಾನು ನಿನ್ನ ಮೊಟ್ಟೆಯನ್ನು ಕಾಪಾಡಕ್ ಬಂದೆ. ಅದೇ ನಿನ್ಗೂ ನನಗೂ ಇರುವ ವ್ಯತ್ಯಾಸ. ಹಂಗಂತೇಳಿ ಟೀನು ಪಕ್ಷಿ ಅಲ್ಲಿಂದ ಹಾರ್ಕೊಂಡೋಗ್ಬಿಡುತ್ತೆ.
ಮತ್ತೆ ಚಿಂಕಿ ಪಕ್ಷಿಯ ಹುಣ್ಣಿನ ಮೇಲೆ ಹಚ್ಚೋದಕ್ಕಂತ ಔಷಧಿ ತಗೊಂಡ್ ಬರುತ್ತೆ. ಸ್ವಲ್ಪ ದಿನದ ನಂತರ ಟೀನು ಕೂಡ ಒಂದು ಮೊಟ್ಟೆಯನ್ನು ಇಡುತ್ತೆ. ಚಿಂಕಿ ಈಗ ಟೀನು ಹತ್ರ ಕ್ಷಮಾಪಣೆ ಕೇಳುತ್ತೆ. ಈಗ ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಡ್ತಾರೆ. ಟೀನು ಪಕ್ಷಿ ಎಲ್ಲಾದ್ರೂ ಹೋದ್ರೆ ಚಿಂಕಿ ಪಕ್ಷಿ ಅವರಿಬ್ಬರ ಮೊಟ್ಟೆಯನ್ನು ನೋಡ್ಕೋತಾ ಇತ್ತು. ಚಿಂಕಿ ಎಲ್ಲಾದ್ರೂ ಹೋದ್ರೆ ಟೀನು ಪಕ್ಷಿ ಅವರಿಬ್ಬರ ಮೊಟ್ಟೆಯನ್ನು ನೋಡ್ಕೋತಿತ್ತು. ಸ್ವಲ್ಪ ದಿನದ ನಂತರ ಅವರಿಬ್ಬರ ಮೊಟ್ಟೆಯಿಂದ ಮಗು ಆಚೆ ಬರುತ್ತೆ. ಆಮೇಲೆ ಅವರಿಬ್ಬರ ಜೀವನ ತುಂಬಾ ಸಂತೋಷವಾಗಿ ಸಾಗುತ್ತೆ.